ಮಾತುಕತೆ ಆಗಿದೆ. ವೆರಿ ಶಾರ್ಟ್ಲಿ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. Yes, I am going to Hindi Bigg Boss. Hindi Bigg Boss ಅಲ್ಲ, Bollywood Bigg Boss. Bollywood Bigg ಬಾಸ್ಗೆ ಕಾಲ್ ಆಗಿದೆ, ಇನ್ವಿಟೇಷನ್ ಬಂದಿದೆ. I think from Monday, if I am not wrong, yeah, ಆಗುತ್ತೆ ಅಂತ ನಮಗೆ ಅಮ್ಮ ಬಾಲಿವುಡ್ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಎಸ್, ಅದು ಸಾಕಾರ ಆಗೋ ಥರ ಕಾಣಿಸ್ತಾ ಇದೆ. ಕರ್ನಾಟಕದಿಂದ ಹೋಗಿರುವ ಕನ್ನಡಿತಿ ಐಶ್ವರ್ಯ ರೈ ಆಗಿರ್ಬೋದು, ತದನಂತರ ಶಿಲ್ಪಾ ಶೆಟ್ಟಿ ಆಗಿರ್ಬೋದು, ಆಮೇಲೆ ನಮ್ಮ I think Radhika Mandanna ಅಥವಾ ರಶ್ಮಿಕಾ ಮಂದಣ್ಣ, ಸಾರಿ, ರಶ್ಮಿಕಾ ಮಂದಣ್ಣ ಆಗಿರ್ಬೋದು. ಈಗ I think Sudeep sir ಕೂಡ I think he has entered Bollywood. So Bollywood ಅನ್ನ ಸಾಕಷ್ಟು ಜನ ಎಂಟ್ರಿ ಆಗಿದ್ದಾರೆ. ಐಶ್ವರ್ಯ, ಶಿಲ್ಪಾ ಶೆಟ್ಟಿ, ಅಫ್ಕೋರ್ಸ್ ಪ್ರಕಾಶ್ ರಾಜು, ಸುದೀಪ್ ಸರ್, ರಶ್ಮಿಕಾ ಮಂದಣ್ಣ. ಈಗ ನಮಗೂ ಒಂದು ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ನಾವು ಕೂಡ ಬಾಲಿವುಡ್ ಅಲ್ಲಿ ಮಿಂಚಕ್ಕೆ ಹೋಗ್ತಾ ಇದ್ವಿ. ಬಾಲಿವುಡ್ ಬಿಗ್ ಬಾಸ್ ಅಲ್ಲಿ ಎಂಟ್ರಿ ಆಗ್ತಾ ಇದೆ. ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you, thank you, thank you. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಕಂಗ್ರ್ಯಾಚುಲೇಷನ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಂತ ಈ ಮೂಲಕ ಹೇಳುತ್ತಾ, ಎಲ್ಲೇ ಇರು, ಹೇಗೆ ಇರು, ನೀನು ಕನ್ನಡವಾಗಿರು. ನಾನು ಎಲ್ಲೇ ಇದ್ರು ಹೇಗೆ ಇದ್ರು ನನ್ನ ಹೇಳ್ತಾ ಇದ್ದೀನ, ನನ್ನನ್ನು ಆಕಾಶದ ಎತ್ತರಕ್ಕೆ ನಮ್ಮ ಕನ್ನಡಿಗರು ಬೆಳೆಸಿದ್ದೀರಾ. ಆ ಋಣ ನಾವ್ ಯಾವಾಗಲೂ. Thank you, thank you, thank you, thank you. Bollywood ಅಲ್ಲಿ ನಿಮ್ಮ ಜಗ್ಗು ದಾದಾ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಜಗ್ಗು ದಾದಾ ಬಾಲಿವುಡ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಆಶೀರ್ವಾದದಿಂದ ಎಲ್ಲ ಸಾಕಾರ ಆಗಲಿ ಅಂತ ಹೇಳುತ್ತಾ thank you, thank you. ನಾನು ಅದನ್ನು ಹೇಳೋದೇ ಮರ್ತೋಗ್ಬಿಟ್ಟೆ. Waiting to see you at Bigg Boss Bollywood. Thank you, thank you. ಬಾಲಿವುಡ್ನ big boss ಅಲ್ಲಿ ನಾವೆಲ್ಲ ಇರ್ತಾ ಇದ್ದೀವಿ. नहीं, मुझे हिंदी हिंदी एकदम बराबर है, हिंदी बात करने के लिए आता है. ಅಂಡ್ ನನ್ಗೆ ಯಾಕೆ ಹಿಂದಿ ಬರುತ್ತೆ ಅಂತಂದ್ರೆ, ನಾನು NCC ನಲ್ಲಿದ್ದೆ. ಪ್ಲಸ್ ನನ್ನ ವೈಫು she is A Gujarati. ಹಂಗಾಗಿ ನಾನು ಆಕೆ ಹತ್ರ ಹಿಂದಿನೇ ಮಾತಾಡ್ತೀನಿ, ಹಿಂದಿ ಮತ್ತೆ ಇಂಗ್ಲೀಷ್ ಮಾತಾಡ್ತಾ ಇದ್ದೆ. And I am very fluent with Hindi also. And thank you, thank you. ಈ ಒಂದು ಹಿಂದಿಯ ಬಿಗ್ ಬಾಸ್ಗೆ ಎಂಟ್ರಿಯನ್ನ ಒಬ್ಬ ಕನ್ನಡಿಗ ತಗೊಳ್ತಾ ಇರೋದು ತುಂಬಾ ಹೆಮ್ಮೆಯ ವಿಚಾರ. ಅಂಡ್ thanks a lot. ವಿಚಾರ ತಿಳಿಸುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot.
ಇದು ಮಾನವೀಯ ಸಂದೇಶದ ಜನವಾಹಿನಿ.